ನಮಸ್ಕಾರ ವೀಕ್ಷಕರೇ, Om Shri Siddhi Vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತದ್ದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಿ ವೀಕ್ಷಕರೇ, ಸೂರ್ಯೋ ಸೂರ್ಯದೇವ ವಶೀಕರಣ ಸಾಧನ ಒಮ್ಮೆ Try ಮಾಡಿ. ಯಾರು ನಿಮ್ಮನ್ನು ಬೇಡ ಅಂತ ಅಂತಿದ್ರೋ ಅವರಾಗೆ ನಿಮ್ಮ ಹತ್ರ ಬರ್ತಾರೆ. ಅಂದರೆ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು ವೀಕ್ಷಕರೇ, ನಿಮಗೆ ನಿಮಗೆ ಯಾರು ಮೋಸ ಮಾಡಿ ಹೋಗಿರ್ತಾರೆ, ನಿಮಗೆ ಯಾರು ಬೇಡ ಅಂತ ಹೋಗಿರ್ತಾರೆ, ಅಥವಾ ಒಮ್ಮೆ ಗಂಡ ಹೆಂಡ ಹೆಂಡತಿಯಲ್ಲಿ ಯಾರು ನಿಮಗೆ ಡೈವರ್ಸ್ ಕೊಟ್ಟು ಅವರ ಮನೆಗೆ ಹೋಗ್ತಾರೆ, ತವರ ಮನೆಗೆ, ಅಥವಾ ಮತ್ತು ಪ್ರೀತಿ ಬಿದ್ದವರು ಬ್ರೇಕಪ್ ಆಗಿರ್ಬೋದು, ಅವರಿಗೆ ಒಂದು ಸುಲಭ ತಂತ್ರ ಏನಪ್ಪ ಅಂದರೆ ವೀಕ್ಷಕರೇ, ಒಂದು ಕೇಸರಿ ಕೇಸರಿ ಕಲರ್ ಬಟ್ಟೆ, ಅದ ಬಟ್ಟೆ ಮೇಲೆ ಮೂರು ಅಡಿಕೆ ಅಂದರೆ ಮಡಿಕೆ ತಗೋಬೇಕು, ಹೌದಾ? ಮಡಿಕೆಗೆ ಒಂದು ಬಿಳಿ ಬಣ್ಣದ ಒಂದು ಮಡಿಕೆ ಹಾಗೆ ಇರಲಿ, ಎರಡು ಎರಡು ಮಡಿಕೆಗೆ ಬಿಳಿ ಬಣ್ಣದ ಸುಣ್ಣ ಹಚ್ಚಬೇಕು. ಹಚ್ಚಿಬಿಟ್ಟು ಅಕ್ಕಿ ಆ ಈ ಎರಡೂ ಮಡಿಕೆಗೆ ಅಕ್ಕಿ ಹಾಕಬೇಕು. ಅಕ್ಕಿನ ಹಾಕಿಬಿಟ್ಟು ಅದರ ಮೇಲೆ ಇದು ಹಾಕಬೇಕು, ಏನು ಕೆಂಪು ಕುಂಕುಮ ಹಾಕಿಬಿಟ್ಟು ನೀವು ಇನ್ನೊಂದು ಮಡಿಕೆಗೆ ಸ್ವಲ್ಪ ನೀರು ಮತ್ತು ಬೆಲ್ಲ, ಬೆಲ್ಲದ ಎರಡು ಭಾಗದಲ್ಲಿ, ಒಂದನೇ ಭಾಗದಲ್ಲಿ ಹೆಸರು ಬರಬೇಕು. ಹೆಸರು ನೀವು ಯಾರನ್ನ ವಶ ಮಾಡ್ಕೊತೀರಾ, ಸ್ತ್ರೀ ಆಗಿರ್ಬೋದು ಪುರುಷ ಆಗಿರ್ಬೋದು, ಹೌದಾ? ಆ ಹೆಸರು ಫಸ್ಟು ಮೇಲೆ ಅಷ್ಟೇ ಇರಬೇಕು, ಖಾಲಿ ಇರಬೇಕು, ಹೆಸರು ಒಳಗಡೆ ಇರಬೇಕು. ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ, ಆ ಥರ ಇದೆ, ಆ ಥರ ಮಾಡಬೇಕು, ಹೌದಾ? ಹೆಸರು ಒಳಗಿಟ್ಟು ಮೇಲೆ ಬೆಲ್ಲ ಅಷ್ಟೇ ಕಾಣ್ತಿರಬೇಕು, ಹೌದಾ? ಇಷ್ಟನ್ನು ತೊಗೊಂಡ್ಬಿಟ್ಟು ನೀವು ಆ ಜಾಗದಾಗ ಕುಂತ್ಕೊಬೇಕು. ಯಾವ ಜಾಗದಾಗ ಅಂದರೆ ಮನೆ ದೇವರ ಮುಂದೆ ಕೂತ್ಕೋಬೇಕು, ಅದು ಅಲ್ಲೇ ಇಡಬೇಕು. ಇಟ್ಟುಬಿಟ್ಟು ಒಂದು ಇಪ್ಪತ್ತೊಂದು ಬಾರಿ ಮಂತ್ರ ಹೇಳಿದರೆ ಸಾಕು ವೀಕ್ಷಕರೇ, ಆ ಒಂದು ಸ್ಥಿತಿ ಆಗಿರ್ಬೋದು ಪುರುಷ ವೀಕ್ಷಕರೇ, ನಿಮಗೆ ಕೇವಲ ಇಪ್ಪತ್ನಾಲ್ಕು ಗಂಟೆ ಅಂದರೆ ಒಂದೇ ದಿವಸದಲ್ಲಿ ವಶ ಆಗುತ್ತಾರೆ, ಹೌದಾ? ಆ ಮಂತ್ರ ಏನಪ್ಪ ಅಂದರೆ ವೀಕ್ಷಕರೇ ಹೇಳ, ಓಂ ಸೂರ್ಯೋದಯ ನಮ ನಮಃ, ಓಂ ಅಷ್ಟಸಿದ್ಧಿ ಗಣಹೇ ನಮಃ, ಓಂ ಗಣಾತಹೇ ಸರ್ವಮಂಗಳ ಪಟ್ ಸ್ವಹ. ಈ ಮಂತ್ರ ನೀವು ಇಪ್ಪತ್ತೊಂದು ಬಾರಿ ಪಠಿಸಿದರೆ ಸಾಕು ವೀಕ್ಷಕರೇ, ಆ ಒಂದು ಸ್ಥಿತಿ ಆಗಿರ್ಬೋದು ಪುರುಷ ವೀಕ್ಷಕರೇ, ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮಗೆ ವಶ ಆಗುತ್ತಾರೆ. ನೀವಾಗ ನೀವೆಲ್ಲ ಅವ್ರಾಗ ಅವರೇ ಅವ್ರು ಹೇಗೆ ವಾಪಸ್ ಹೋಗಿರ್ತಾರೆ, ಅವ್ರಾಗ ಅವರೇ ನಿಮ್ಮನ್ನು ಸಾರಿ ಕೇಳ್ತಾರೆ, ನಿಮ್ಮನ್ನು ಯಾವತ್ತೂ ಬಿಟ್ಟು ಹೋಗೋದಿಲ್ಲ ಜೀವನದಲ್ಲಿ, ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಎಲ್ಲಿ ಯಾವಾಗ ಅಂತ ಹೇಳ, ಇದೊಂದು ಕೆಲಸ ಶುಕ್ರವಾರ ಮಾಡಬೇಕು, ರಾತ್ರಿ ಹತ್ತು ಗಂಟೆ ಹತ್ತು ಸುಮಾರು ಶುಕ್ರವಾರ, ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರುಜಿ mobile number eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಆರ್ಥಿಕ ಗುಪ್ತ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡದ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಆರೋಗ್ಯ, ಸಾಲಬಾಧೆ, ಕೋರ್ಟ್ ಕೇಸ್, ಉದ್ಯೋಗ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಹೌದಾ? ಇನ್ನು ಹಲವು ಎಷ್ಟೇ ಗುಪ್ತದಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನ್ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿ ಆದರೆ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.